ಬಾಬಾ ಇಲ್ಲೇ ಐತೆ ಬಾ.
ಇನ್ನ ಎಲ್ಲೋಪ, ನಾನು ಅಲ್ಲಿಂದ ನಡ್ಸ್ಕೊಂತ ಬರಾಕತ್ತೀನಿ, ನನಗಂತಿ ಸಾಕಾತ. ಮತ್ತೆ ವಾಪಸ್ ಎರಡನೇ ರೌಂಡ್ ಹೊಟ್ಟೆ ನನಗೆ.
ಹೊಟ್ಟೆ ಸಿತ್ತು?
ಮತ್ತೆ ತಿಂದಿದ್ದೆಲ್ಲ ಕರಗಿ ಹೋತು, ಅಲ್ಲಿಂದ ನಡ್ಸ್ಕೊಂತ ಬರಾಕತ್ತಿಪ್ಪ.
ಒಂದು ನಿಮಿಷ ಕುಂದ್ರಲ್ಲಿ.
ಇಲ್ಲಿ ಎದಕ್ಕೋ?
ಇಲ್ಲಿ ಕೂತಾರ ಕುಂದ್ರು ಮರ ನೀ.
ಇದು ಯಾವ ಊರೈತಿ? ಯಾವ ಊರೈತಿ?
ಏ ಇದು ನಂದೇ ಊರ, ಕುಂದ್ರಿಲ್ಲ ಒಂದು ನಿಮಿಷ.
ಇದು ನಿಮ್ದು ಊರ?
ಹಾಂ ಕುಂದ್ರಿಲ್ಲಿ.
ಎಷ್ಟು ಊರದ ನೀನು?
ಇದು ಒಂದೇ ಅದು, ಕುಂದ್ರಲ್ಲಿ. ಹಲೋ, ಏ ಎಲ್ಲಿದ್ರು? ಊರಿಗೆ ಹೋಗಿರಲಿಲ್ಲ ಮತ್ತೆ? ಊರಿಗೆ ಹೋಗಿರಲಿಲ್ಲಪ್ಪ ಅಂದೆ. ಇದಿಲ್ಲೇ ಅದು ಚಾವಿ ಎಲ್ಲಿ ಇಟ್ರಿ?
ಏ ಚಾವಿ ನಿನಗೆ ಗೊತ್ತಿಲ್ಲ, ಅಲ್ಲೇ ಮಾಡ್ದಾಗ ಇರ್ತೀವಲ್ಲ ನಾವು.
ಮಾಡಾಗ ಇಟ್ರಿಲ್ಲ?
ಏನು ಬರತ್ತೇನ?
ಏ ನಾಯಕ್ ಬರಲ್ಲ ಮರ, ನೀವಿಲ್ಲರಾಗ. ಹಾಂ ಆಯ್ತು ಆತು ಇಲ್ಲ. ಹೋಯ್ ಹೋಗಂಬ.
ನಂಗೆ ಸುಸ್ತಾಗತ್ತಿತ್ತು.
ಆಯ್ತು ಆಯ್ತು, ಪಟ್ಟಣ ಬಾ.
ಇನ್ನು ಎಲ್ಲಿ ಮಟ?
ಇಲ್ಲೇ ಒಂದು ಐದೇ ಬಾ, ಎಲ್ಲಿ ಬಾ ಬಾ.
ಕೈ ಹಿಡ್ಕೋ. ನಡಿ.
ಬಡೋಣ ಬಾ.
ಬಡ ಬಡನ ಬರಾಕತ್ತೀನಿ. ಎಲ್ಲೋ ಮಾರಾಯ ಏನು?
ಹಾಂ ಕೀಲಿ ಹಾಕೈತಿ, ಕೀಲಲ್ಲಿ ಇರ್ತದ ಬಾ, ಪಟ್ಟಣ ಬಾ.
ಏ ಯಾರ್ದು ಮನಿ ಇದು?
ಏ ನೀ ಬಂದ್ರೆ ಬಾ ಇಲ್ಲಿಗ ಬಾ. ಇಲ್ಲಿ ಚಾವಿ ಇರ್ತದ, ಚಾವಿ ತಗೋದು ಒಳಗೆ ಬಾ.
ಯಾರ ಬಂದ್ರಂದ್ರ?
ಯಾರು ಬರ್ತಾರ ಬಾ, ಯಾರು ಬರಲ್ಲ ಬಾ.
ನಮ್ಮಮ್ಮ ಹಿಂಗೇನಿದು ನನಗೆ ಗೊತ್ತಿತ್ತು ನೀ ಕರ್ಕೊಂಬರ್ತೀಯತ್ ಯಾರಿಗ್ರೆ, ಅದಕ್ಕೆ ನಾ ಊರಿಗೆ ಹೋಗಿಲ್ಲ. ಮಾಡ್ತೀನಿ ನಿಂದ್ರ ನಿನಗೆ.
ಬಾ ಬಾ.
ಏ ಸಿದ್ಯಾ, ಯಾರ್ದು ಮನಿ ಇದು?
ಹಂಗೆಲ್ಲ ಕೇಳಬಾರ್ದು.
ಇಲ್ಲಿ ಎದಕ್ಕೆ ಕರ್ಕೊಂಡ್ ಬಂದಿ ನನಗ?
ಹಾಂ ಒಳಗೆ ಬಾ ಹೇಳ್ತನ.
ಸರ್ಪ್ರೈಸ್ ಇಲ್ಲಿ ಇಟ್ಟೇನ?
ಹ್ಞೂ
ನಿಮ್ದ ಏನ್ ಮನಿ ಇದು?
ಬಂದ್ರೆ ಬಾ ನೀ ಒಳಗೆ, ಆಮೇಲೆ ಹೇಳ್ತೀನಿ ಬಾ ಬಾ.
ಏ ಕದಾಗ ಹಾಕ್ತಿ?
ಬಾರು ಮರ ಇಲ್ಲಿ ಬಾ, ಇಲ್ಲಿ ಕುಂದ್ರಿ ಇಲ್ಲಿ. ಹೆಂಗೈತೆ ಸೋಫಾ?
ಚಲೋ ಐತಿ.
ಈ ಸೋಫಾ ಸಲನೇ ಕರ್ಕೊಂಬಂದಿನಿ ನಿನಗೆ.
ಸೋಫಾ ತೋರ್ಸ ಕರ್ಕೊಂಬಂದಿನ? ಒಂದ್ ಫೋಟೋ ಹೊಡೆದು ಕಳ್ಸಿದ್ರ ಅಕ್ಕಿತ್ತಪ್ಪ, ನಾವು ನೋಡ್ತಿದ್ನಿಲ್ಲ ಇಲ್ಲೇ.
ಏ ಅದ್ರ ಮ್ಯಾಲೆ ಹಿಂಗೆ ಕುಂದಿರ್ಬೇಕು.
ಅಯ್ಯ ಕುಂದ್ರ, ನಾಳೆ ನಿನ್ ಲಗ್ನ ಆಗಿ ಬಂದ್ಮೇಲೆ ಕುಂದ್ರತೀನಲ್ಲ.
ಹ್ಞೂ ಏನು ಅನ್ಸಾಕತ್ತೈತಿ?
ಹಾಂ ಹೊಟ್ಟೆ ಶಾತೈತಿ.
ಹಾಂ
ಹೊಟ್ಟೆ.
ಇಲ್ಲಿ ರೂಮ್ನಾಗ ಹೊಟ್ಟೆ ಸಿಗ್ತದ? ನಾ ಒಬ್ಬನೇ ಇದೀನಿ, ಹೊಟ್ಟೆ ಸಿಗ್ತದ?
ಮತ್ತು ಅಲ್ಲೇನು ಹೇಳಿದ್ ನೀನು? ಹೋಗು ನೀನು. ಹೊಟ್ಟಿ ಊಟ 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 ಅಂತ ಕೇಳಾಕತ್ತೈತಿ ನನಗೆ.
ಹೌದಾ?
ಹ್ಞೂ ಹೋಗಿ ಊಟ ತಂಬರು.
ನೀ ಎಂತ ಹಾಕಿದಿ ಹೋ ಮಾರೇ.
ಅಯ್ಯ ಎಂತ ಕದಿ ಅಂದ್ರೆ?
ಹ್ಞೂ ತರ್ತೀನಿರು.
ಹೋಗು. ಶಿವನ ಈ ಸೋಫಾ ತೋರ್ಸಾಕ ಅಲ್ಲಿಂದ ಇಲ್ಲಿ ಕರ್ಕೊಂಬಂದ. ಕರ್ಮ, ಎಂತ ಲೋ ಮಾಡಿನ ನಾನು ಹೋಗಿ ಹೋಗಿ. ಸಿದ್ಯಾ ಬಂದಿ?
ಹಾಂ ಬಂದಿದ್ರು ಸ್ವಲ್ಪ.
ಬಾ ಪಟ್ನ, ಮತ್ತೆ ಟೈಮ್ ಆಕೈತಿ, ನಮ್ಮ ಮನೆಗೆ ಹೋಗ್ಬೇಕು.
ಟಂಟಡಡ.
ಹೇ ತಂದಿ.
ಹಾಂ ತಿನ್ನಕ್ಕೆ ಬರ್ತಲ್ಲ.
ಇಂಥ ಟೈಮ್ದಾಗ
ಸುಮ್ಮನೆ.
ರೂಮ್ ಹೆಂಗದ?
ಹ್ಞೂ.
ರೂಮ್ ಹೆಂಗದ?
ರೂಮ ಹೆಂಗಿರ್ಬೇಕು ಹಂಗೆ ಐತಿ. ಮಸ್ತ್ ಐತಿ.
ಹಾಂ, ಬೇಡ ಬೇಡ, ಹೊಟ್ಟೆ ತುಂಬ.
ಇನ್ನೂ ಬಿಸಿ ಐತಿ. ಈಗ ಮಾಡಿರ್ಬೇಕು ಅಡಿಗೆ.
ಹ್ಞೂ.
ಎಲ್ಲಿದಾರ ನಿಮ್ಮ ಮನ್ಯಾಗ?
ಯಾರೂ ಇಲ್ಲ, ಅದಕ್ಕೆ ಕರ್ಕೊಂಬಂದಿನಿ ನೀನು.
ಯಾರು ಇಲ್ಲ, ಅಲ್ಲಿ ಕರ್ಕೊಂಬಂದಿ. ಸುಳ್ಳು ಹೇಳ್ತೇನ ನನಗೆ? ಅಲ್ಲ, ಬಿಸಿ ಬಿಸಿ ಅಡಿಗೆ ಐತಿ, ಮನ್ಯಾಗ ಯಾರು ಇಲ್ಲ ಅಂದ್ರೆ ನಾನು ನಂಬಂಗಿಲ್ಲ.
ಮಾಡ್ತೀನಿ ನಿಂದ್ರ ಮಗನ, ಹಿಂದಿನ ಬಾಗಲೇ ಬರ್ತೀನಿ. ಮಾಮ, ಇಂಥ ಅಡ್ಸಿ ಮಗ ಅದೇ ಅತ್ತೆ, ನಾ ಹಿಂದಿನ ಬಾಗಲ ತೆರೆದಿಟ್ಟಿನಿ, ಹೋಗ್ತೀನಿ. ಅಲ್ಲ ಮಗ, ಹುಡುಗಿ ಕರ್ಕೊಂಬಂದು ಊಟ ಉಣಾಕತ್ತಿ, ಅದಕ್ಕೆ ಕೀಲಿ ಗೀಲಿ ಕೇಳಿಯಪ್ಪ ನೀ. ಅದಕ್ಕೆ ನಾ ಹಿಂದಿನ ಬಾಗಲೇ ನೋಡಾತೀನಿ ನಿಮಗೆ. ಮಾಡ್ತೀನಿ ಅಂದ್ರೆ ಹಡಿಸಿ ಮಗ ನೀವು ಇದು. ಅವ್ವ ಅಪ್ಪ ಊರಿಗೆ ಹೋಗ್ಯಾರ, ಇಲ್ಲಿ ಅಡ್ಡಾಡ್ಸಾರ ಕೇಳಿ ಮಾಡ್ತೀನಿ ಅಂದ್ರೆ ನೀನು.
ಹ್ಞೂ.
ಏ ತಿನ್ ತಿನ್ನು.
ತಿಂತೀಯಾ?
ಏಲ್ಪ ತಿನ್ ತಿನ್.
ಇಲ್ಲಿ ತೋ ಸಿದ್ಯಾ, ತೋ ಆ.
ಏ ತಿನ್ನ.
ಇಲ್ಲಿ ತೋ. ಹೊಟ್ಟೆ ಹಸ್ದದ ನೀನು ಆಗಲೇ. ಆ. ಏನಾತ?
ತಗೋ, ನೀರು ತಗೋ.
ನೀನಾ?
ಗುಮ್ಮನೆ ನಿಂಗೆ.
ಏ ನೀವು ಹೋಗಿಲ್ಲ?
ಹ್ಞೂ, ನಾ ಯಾಕೆ ಹೋಲಿ? ನೀ ಇಂಥ ಹಡ್ಸಿ ಮಗ ಅದಿ ಎತ್ತೆ, ನಾ ಹಿಂದಿನ ಬಾಗಲೇ ಬಂದೀನಿ.
ಏ ಮತ್ತೆ ಹೊಕ್ಕಿನ ಅಂತಿದ್ದಿಲ್ಲ?
ನಾ ಎಲ್ಲಿ ಹೋಲಿ? ಫೋನದ ಇಲ್ಲೇ ಮಾತಾಡಿನ, ಇಲ್ಲೇ ಕೂತು.
ಎಂಥ ಲಾಪಟ್ ಹಡಿಸಿ ಮಗದೇವಲ್ಲ ನೀ.
ಆ.
ಹೋಗ್ಬೇಕಿಲ್ಲ ನಿಮ್ಮ ಅವ್ರ ಜೊತೆ.
ನಮ್ಮವ್ರ ಜೊತೆ ಯಾಕೆ? ಅವ್ರಿಗೆ ಇಷ್ಟೇ ಕಳಿಸಿ, ನಾ ಇಲ್ಲೇ ಇದೀನಿ.
ಏ ನೀವು ಇದ್ರ ನಾಗಲಿ ಕರ್ಕೊಂಬರ್ತೀನಿ ಯಾಕಿನ.
ನಾ ಹಿಂದಿನ ಬಾಗ್ಲೇ ಬಂದೀನಿ. ಈಕ್ಯಾರ?
ಅವ್ರಾ?
ಹಾಂ.
ಅವರು ನಾ ಕೆಲಸ ಮಾಡ್ತಿಲ್ಲ.
ಹಾಂ.
ಆಫೀಸ್ ಮೇಡಮ್ ಅದಾರ.
ಮತ್ತೆ ಇಲ್ಲೇ ಕರ್ಕೊಂಬಂದಿ?
ಮತ್ತು ನೀವು ಯಾರು ಇಲ್ಲ ಅಂದ್ರೆ ಅದಕ್ಕೆ ಕರ್ಕೊಂಬಂದಿನಿ.
ನಾ ಯಾರು ಇಲ್ಲದ ಕರ್ಕೊಂಬಂದು ಬಿಡೋದೇನ?
ಹಾಂ, ಮತ್ತೆ ನೀವಿದ್ದು ಬೇರೆ ಕಡೆ ಕರ್ಕೊಂಡು ಹೋಗ್ತೀನಿ.
ಅದಕ್ಕೆ ಕೇಳಾಕತ್ತಿದ್ದೆಪ್ಪ ನೀ ಕೀಲಿ ಗೀಲಿ ಆತು.
ನೀರಿಲ್ಲ ಅದ್ರಾಗ.
ಏ, ನೀವು ಇರ್ಲಿಕ್ಕೆ ನಾ ಯಾಕೆ ಬರೋ ಮತ್ತತ್ತು ಮತ್ತೆ?
ಮತ್ತೆ ಇರಲಿಲ್ಲ, ನಾ ಯಾಕೆ ಬರಮ್ಮ ಅಂತ ಅಂದ್ಯಪ್ಪ.
ಮತ್ತು ನಾವು ಇದಿಲ್ಲ, ಈಗ ಯಾಕೆ ಬಂದಿ?
ನನಗೇನು ಗೊತ್ತು ನೀ ಅಂತ ಹಡಿಸಿ ಮಗದ, ನನಗೇನು ಗೊತ್ತ?
ಮತ್ತೆ ನೀ ಹಿಂಗೆ ಹಡಿಸಿ ಮಗ ಮಾಡ್ತೈತೆ, ನಾ ಹಿಂದಿನ ಗೇಟ್ಲೆ ಬಂದೀನಿ ಅಲ್ಲಿ.
ನೀರಿಲ್ಲ ಅದ್ರಾಗ.
ಹ್ಞೂ, ತೊಗೊಂಬೋಗ ನೀರೇ.
ಹಂಗೆ ಕೂತ ಮಗ ಕೊಳಬೇಕು ಕೂತಂಗೆ ಒಳಗೆ.
ಹ್ಞೂ.
ಕೂದ್ಲೆ ನಂದು.
ನಿನಗೆ ಕೂದ್ಲೇನೊಂದು ವಾಪಸ.
ಹೋಗಿ ನೋಡು, ಮೂಗ ಬ್ಯಾರಲಾಗ್ಯದ ಇಂಥದ್ದು.
ಹಡಿಸಿ ಮಗನೇ, ನಾನು ಮೂಗಿನ ಸಂಕಟ ಬರಬೇಡ ಅದೇ ನೀ.
ಏ ಮತ್ತೆ ಮನ್ಯಾಗ ಎದಕ್ಕೆ ಇರ್ಬೇಕು?
ಹಾಂ, ಮತ್ತೆ ನೀವು ಯಾಕೆ ಬಂದಿರಿ?
ಏ ನಾ ಬರವ ಮನೆ, ನಮ್ಮ ಅಕ್ಕನ ಮನೆ ಬರವನೇನ.
ನೀವು ಬರ್ತೀನಂದ್ರೆ ನಮ್ಮ ಮತ್ತೆ ಅವ್ವ ಅಪ್ಪ ಇಲ್ಲೇ ಇಟ್ಕೋತಿದ್ದಲ್ಲ, ಫೋನ್ ಹಚ್ಚಲೇನು?
ಅವ್ರಿದ್ದಾಗ ನಾ ಯಾಕೆ ಬರ್ಲು?
ಫೋನ್ ಹಚ್ತೀನಿ ನೋಡು.
ಅವ್ರಿದ್ದಾಗ ನಾ ಯಾಕೆ ಬರಲಿ?
ಹಾಂ.
ಅವ್ರಿದ್ರೆ ನಾ ಯಾಕೆ ಬರಲಿ?
ಮತ್ತೆ ನೀನೇ ಹೇಳತ್ತಿಲ್ಲ.
ಆ ಚಲೋ ಮನೆ ಐತಿ, ಸ್ವಲ್ಪ ಪ್ಯಾಂಟ್ ಚಲೋ ಎಲ್ಲ ಸೋಪಾಗೆ ಪದ ಕರ್ಕೊಂಬಂದಿನ.
ಮತ್ತೆ ಅದೇ ಕರೆಸ್ತೀನಿ ತಾಯಿಗ.
ನೀ ಕರ್ಸು ಪರ್ ನೀ ಎದಕ್ಕೆ ಇಲ್ಲೇ ಮನ್ಯಾಗ? ನೀ ಹೋಗ್ಬೇಕಿಲ್ಲ ಅವ್ರ ಜೊತೆ.
ಏ, ಮತ್ತೆ ನೀ ಹಿಂಗೆ ಮಾಡ್ತೈತೆ, ಹುಡುಗಿ ಕರ್ಕೊಂಡ್ ಬರ್ತೀಯತ್ತೆ, ನಾ ಕದ್ದು ಮುಚ್ಚಿ ಬಂದಿನ ಒಮ್ರೆ.
ಈ ಹಡಿಜಿ ಮನ್ಸಲ್ಲ ಒಟ್ಟ ಊರಿಗೆ ಬರಲ್ಲ ಇಲ್ಲಿ.
ಹೌದಾ?
ನಾನೊಂದು ಎಲ್ಲ ಬಂದೇ ಬರ್ತಾನೆ. ಆ ಚಿಕನ್ ಮಾಡಿರ್ತಾಳ ನಮ್ಮ ಅಕ್ಕ, ನನಗೆ ಒಂದು 4 ಪೀಸ್ ಹಾಕಿ 2 ಪೀಸ್ ಇವನೇ ತಿಂದಿರ್ತಾನೆ.
ಹಾಂ.
ನಮಗೆ ಗೊತ್ತಿಲ್ಲ ನನ್ನ ಹಡಿಸಿ ಮಗನೇ.
ಮತ್ತೆ ನೀ ಅಲ್ಲಿ ಇದು ಇನ್ನೂ ಕುದಿಸಿರಲ್ಲ, ಅವಾಗ ಹೋಗಿ ಬೆಕ್ಕಿನ ಟೈಪ್ ಹಿಂಗೆ ಹಂಗೆ ಹಾಕೊಂಡಿರ್ತಿದ್ಯಲ್ಲ ಅವಾಗ.
ಆ ಕಲರ್ ನೋಡಿ, ಕಲರ್ ಹೆಂಗೆ ಕರ್ ಹೆಂಗನಾಗ ಹಡಿಸಿ ಮಗನೇ. ನೀ ನೀಲೇರು ನೀಲೇರು ನೀರು ತರ್ತೀನಿ ಹೋಗಿ. ಹೇತ್ ಗೀತಿ ಮತ್ತೆ ಇಲ್ಲೇ ಹರಿ ದೂರ ಹಡಿಸಿ ಮಗನೇ.
ನೀ ಬೆಳ್ಯಾಕತ್ತಿಲ್ಲ.
ಮಾಮ ಆತ್ ಮಾಮ ಹಡ್ಸಿ ಮಗ ಒಯ್ದು ಮನಿಗೆ ಬಂದ್ರೆ ಏನು ತಿಲ್ಲಕ್ಕೆ ತರಲ್ಲ, ನಾವೇ ತಂದು ಕೊಡ್ಬೇಕು ಅವನಿಗೆ. ಏ ಯಾರ್ ನೀ?
ನನ್ನ ಹೆಸರು ಕಲ್ಲವ್ವ ಅಂತ್ರಿ.
ಹಾಂ, ಅವ ಏನಾಗ್ಬೇಕು ನಿನ್ಗೆ?
ಆ ಸಿದ್ದು ನಂಗೆ ಕ್ಲೋಸ್ ಫ್ರೆಂಡ್ ಆಗ್ಬೇಕು.
ಸಾಲಿ ಎಷ್ಟನೇ ಕಲ್ತಿ?
ನಾನು ಡಿಗ್ರಿ ಕಂಪ್ಲೀಟ್ ಆಗಿ ನಾನು ಇವಾಗ ಜಸ್ಟ್ ಜಾಬ್ ಮಾಡಾಕತ್ತೀನಿ.
ಒಂದೇ ಸಾಲಿ ಕಲಿಬೇಕು, ಒಂದೇ ಕಲ್ತಿಲ್ಲ? ನೌಕರಿ ಮಾಡ್ಕೋಬೇಕ, ಸಾಲಿ ಕಲ್ತು ನೌಕರಿ ಸರ್ ಆಗಿರ ಆಗ್ಬೇಕ.
ಅದೇ ರೀ, ನಾವು ಕಂಪ್ನಿ ಒಳಗೆ ಕೆಲಸ ಮಾಡ್ತೀವಿ, ನಾನು ಮತ್ತು ಸಿದ್ದು ಇಬ್ಬರು ಸೇರಿ.
ಹಾಂ ಹೌದೇನ? ಮಾರಿಗೆ ಏನು ಹಸ್ತಿ? ಇಟ್ಟು ವೈಟ್ ಇದೆಯಲ್ಲ.
ಅಲ್ಲ, ನಾನು ಮಸ್ತ್ ಚಂದ ಕಾಣಿಸ್ತೇನಲ್ರಿ?
ಹಾಂ ಚಂದ ಕಾಣತಿ. ಏನು ಹಸ್ತಿ ಮಾರಿಗೆ?
ಅದು ನಾನು ಡೈಲಿ ಫೇರನ್ ಲವ್ಲಿ ಹಚ್ತೀನಿ ಮಕ್ಕಕ್ಕೆ.
ತಿರಲ್ಲ ಹಸ್ತೇನ?
ಹ್ಞೂ,
ನನಗೊಂದಿಟ್ಟು ತಂದು ಕೊಡೋದ್ರ ಹೆಸರೇನು?
ಫೇರನ್ ಲವ್ಲಿ ಅಂತ ಕ್ಯಾರ ಹೇಳಿ ನೀವು ರೊಕ್ಕ ಕೊಟ್ರೆ ನಾನು ನಾಳೆ ತಂದು ಕೊಡ್ತೀನಿ.
ಹೌದೇನ?
ಹಾಂ,
ನೋಡಿ ನಾ ಎಟ್ ಕರಿ ಹಡಿಸಿ ಮಗದಿ, ನೀ ಎಟ್ ಬೆಳಗದಿ.
ನಮ್ಮ ಸಿದ್ದು ಬೆಳಗದಾನಲ್ಲ, ಅಷ್ಟೇ ಸಾಕು ನಂಗೆ.
ಹಾ ಏನ?
ಹಾಂ, ನಾ ಬೆಳಗದೀನಿ, ನೀವು ನನ್ನಂಗೆ ದಿನಾ ಫೇರನ್ ಲವ್ಲಿ ಹಚ್ಕೊಂಡ್ರೆ ಬೆಳಗಕ್ಕಿರಿ.
ಆಯ್ತು
ಹಾಂ ರೀ ಅನ್ನಾರ.
ನೋಡ್ತೇನಂದೆ.
ಏನ್ರಿ ಅನ್ನಾರ?
ಡೈಲಿ ಜಿಮ್ಮಿಗೆ ಹೋಗ್ತೀನಿ ನೋಡೀಗ.
ಎಲ್ಲಿದು ಕಾಲ ಕುಂದ್ರ
ಬೇಣು ಡಿಪ್ಸ್ ಹೊಡ್ಯಾತೀನಿ, ಅವ್ವ ಫೋನ್ ಹಚ್ತೀನಿ ನಿಂದ್ರ.
ಡೀಪ್ ಸದ ಕುಡಿತಿ ಇಲ್ಲಿ ಇಲ್ಲಿ ಡೀಪ್.
ಹಿಂಗೆಲ್ಲ ಹೇಳ್ತೀನಿ, ಏನೇನು ಮಾಡಿ ಏನೇನಿಲ್ಲ.
ನೀ ಏನು ಮಾಡತ್ತಿ ಇಲ್ಲಿ?
ಮತ್ತು ಡಿಪ್ಸ್ ಹೊಡ್ಯಾತೀನಿ, ಅವ್ರಿಗೆ ತೋರ್ಸಾಕತ್ತೀನಿ.
ಡೀಪ್ ತೋರ್ಸುದ
ಹಾಂ ನಾ ಅವ್ವ ಫೋನ್ ಹಚ್ತೀನಿ, ಅವ್ವ ಸತ್ಯ
ಈ ಎಡ್ಸಿ ಮಗಂದ ಯಾವಾಗಲೂ ಹಿಂಗೆ ಮನೆಗೆ ಬಂದ್ರೆ
ಅನ್ನಾರ
ಬ್ಯಾನು ಇಲ್ಲಿ ನೋಡಿ, ಇಲ್ಲಿ ಮುರಿತ.
ಹೋಗ್ಬೇಕಿಲ್ಲ ಸುಮ್ಮ ಊರಿಗೆ ಹೋಗ್ಬೇಕಿಲ್ಲ ನೀನು ಅವರ ಜೊತೆ.
ಆ ಎಲ್ಲಿ ಏನಂದೆ? ಅವ್ರ ಜೊತೆ ಅವಾಗೆ ಹೋಗ್ಯಾರ ಅವ್ರು, ಈಗೇನು ಹೋಗ್ಬೇಕಂತಿ?
ಈ ಕೆಟ್ಟ ಕರಿಮಾರಿ ತೊಗೊಂಡು ಬಂದ್ಬಿಡ್ತಾನೆ ಎಲ್ಲಾರ ಇಟ್ಕೊಂಡು.
ಅನ್ನಾರ, ನೀವು ಟೆನ್ಷನ್ ಹಾಕೋಬೇಡ್ರಿ. ಊಟ ಮಾಡ್ತೀರೇನ್ರಿ?
ಊಟ ನಾ ಮಾಡೀನಿ.
ಸಿದ್ಯಾ ಬಾ, ಊಟ ಮಾಡೋಣ ನಾವು. ಈ ಅನ್ನಂದೇನು ಹಚ್ಚಿ.
ಏನಲ್ಲೇ ಹೋಗ್ಬೇಕಿಲ್ಲ, ಬಂದ್ಬಿಡ್ತೀಯಪ್ಪ.
ಎಲ್ಲಿ ಹೋಗ್ಬೇಕಿತ್ ನಾ? ಮತ್ತು ಇಬ್ರು ರೂಮ್ನ್ಯಾಗ ಬಂದು ಏನು ಮಾಡ್ಬೇಕಿತ್ತು ತಿಂತಿದ್ರಿ?
ನಾವೇ ನೋಡೋಕತ್ ಮಾಡಿ ಈಗ ಕರ್ಕೊಂಡಕ್ಕೆ ಮನೆ ತೋರ್ಸ್ಬೇಕಂತ ಬಂದೀನಿ. ಮನೆ ಅಂತ ಕಟ್ಸ್ಬೇಕಲ್ಲ ನಾಳೆ ಊರಾಗ, ಅದಕ್ಕೆ ತೋರ್ಸಕ್ಕೆ ಕರ್ಕೊಂಬಂದಿನಿ ಆಕಿನ. ಎಲ್ರ ಅಂತ ಹೇಳ್ತಿಲ್ಲ.
ಹೊಡಿ ಹೊಡಿ, ನೀ ಎಟ್ಟು ಹೊಡಿ ತಡ್ಸಿ ಮಗನೇ ಐತಿ ನಿಂದು.
ನಾಟ್ ಹೊಡಿಲಿ.
ಮತ್ತು ಹೊಡೆದು ನೋಡಿ ಇಲ್ಲಿ ಹನಿಗೆ ಕಪಾಳಿಗೆ.
ಎಲ್ಲಿ ಯಾರು ಹೊಡೆದ್ರು?
ನೀನೇ ಮತ್ತಾರು ಹೊಡೆದ್ರು?
ಏ ಸಾಕು, ಹಿಡ್ಕೊಯ್ತನ. ನಾನು ವಾಶ್ರೂಮ್ ಹೋಗ್ಬೇಕು, ಬಾ ತೋರ್ಸ್ಬಾ ನಂಗೆ ವಾಶ್ರೂಮ್.
ಆಯ್ತು ಬಂದು ನಡಿ ತೋರಿಸ್ಲಿ.
ಬಾ.
ಹಿಡ್ಕೋರಿ.
ಕಪಾಳ ಬ್ಯಾನ್ ಹರತ್ತದ.
ಹಿಡ್ಕೋರಿ, ಬರ್ತೀನಿ ಒಂದು ನಿಮಿಷ ಹಿಡ್ಕೊ. ಇಲ್ಲೇರ
ಹಾಂ
ಬಾ, ಇದೇ ವಾಶ್ರೂಮ್ ಒಳಗು ಒಳಗು ಲೈಟ್ ಹಾಕ್ತೀವ್ರಿ ಅಂದ್ಬೇಡ.
ಹಾಂ.
ನನಗೆ ಹೊಡಿತಲ್ಲ ಅವ ಹಡ್ಸಿ ಮಗ. ನಿಂದ್ರ ನಮ್ಮ ಮಮ್ಮಿ ಫೋನ್ ಹಚ್ತೀನಿ. ಹಲೋ
ಹಲೋ.
ಹಲೋ ಮಮ್ಮಿ, ಮಾಮ ಬಂದ ನೋಡಿಲಿ.
ಹೌದಾ ಅಪ್ಪ, ಮಾಮ ಬಂದನಾ?
ಹಾಂ
ಹಾಂ, ಒಂದು ನೀರಪ್ಪಾರ ಕೊಡಪ್ಪ, ಚಾಪ ಮಾಡು.
ಇಲ್ವಾ, ಮಾಮನ ಜೋಡಿ ಹೋಗ್ಬೇಕು, ಹುಡುಗಿ ಕರ್ಕೊಂಬಂದಾನೆ.
ಹೌದಾ?
ಹ್ಞೂ ನಾ ಹಿಂದಿನ ಕೋಲಿಲೆ ಹೋಗಿ ನೋಡೀನಿ, ಆಕೆ ಯಾರೇನು ಕರ್ಕೊಂಬಂದಾನ ಇಲ್ಲಿ.
ಯಾರಕ್ಕಿ? ಅವ್ನು ಹಿಡ್ಕೊಂಡ್ರು ಅಲ್ಲೇ ಬರ್ತೀನಿ, ಸದಾ ಬರ್ತೀನಪ್ಪ. ಅವ್ನು ಹಿಡ್ಕೊಂಡ್ರು ಮಾಡ್ತೀನಿ ನಾನು ಬಂದು.
ಹೌದವ್ವ ಬಾವ, ಹಂಗೆ ಊಟ ಉಣಕತ್ತಾನ, ಆಕಿ ಊಟ ಉಣಸಾಕತ್ತಾನ.
ಹಾಂ, ಒಟ್ಟ ಬಿಡ್ಬೇಡ ಅವ್ರನ್ನ, ಹಿಡ್ಕೊಂಡ್ ಕೂತ್ಬಿಡ್, ನಾ ಬರ್ತೀನಿ.
ಆಯ್ತವ್ವ ಬಾವ, ನೀ ಜಲ್ದಿ.
ಚಂದ ಮಾತಾಡ್ಸೋದೇ ಜಗ ತಂದು ಮತ್ತೆ ಹೊಡೋಕಾರ ಅವ್ರು.
ಹಾಂ, ಆಯ್ತು.
ಮಾತಾಡ್ಸೋದ್ರ ಜಲ್ದಿ ಬರ್ತೀನಿ ಅಪ್ಪ.
ಹಾಂ.
ಹಾ, ಬಿಡಬೇಡಪ್ಪ ಅವ್ರನ್ನ.
ಹಾಂ, ಬರ್ತಾರ.
ಬಾ ಬಾ ಕುಂದ್ರ. ತಿನ್ಬೇಕಿಲ್ಲ ಅದಿಟ್ಟು.
ತಿನ್ನಾರ ತಗೋರಿ.
ಇಲ್ಲ ಇಲ್ಲ, ತಿನ್ರಿ ಏನಾರ.
ತಗೋ.
ನಾನು ಹೊಟ್ಟೆ ತುಂಬೈತಿ.
ಫೋನ್ ಹಚ್ಚಿಲ್ಲ ಅವ್ವ?
ಹಾಂ.
ಅವ್ವ ಫೋನ್ ಹಚ್ಚಿಲ್ಲ?
ಹಚ್ಚಿಲ್ಲ.
ಹೌದಾ? ಫೋನ್ ಹಚ್ಚಿಲ್ಲ ಯಾರು?
ಹಾಂ. ಹಾಂ.
ಫೋನ್ ಹಚ್ಚಿಲ್ಲ ಯಾರು?
ಯಾರು ಹಚ್ಚಿಲ್ಲ.
ಹೌದಾ?
ಹಾಂ.
ಇಲ್ಲಿ ಇಲ್ಲಿ ಒಳಗಿಟ್ಟು ಬಾ ಇನ್ನು.
ಇದು.
ಹಾಂ, ಒಳಗಿಟ್ಟು ಬಾ.
ಆಯ್ತು.
ಎರಡು ಶಿವ ಎಲ್ಲ ಹೇಳ್ಬಿಟ್ಟ ಈಗ.
ಹೋಗ್ಬಿಡು ಬಣವ.
ಬಾ ಬಾ.
ಯಾಕೆ?
ಇದು ನಿನಗೆ ರೊಕ್ಕ ಕೊಟ್ಟು ಹೋಗ್ಬೇಕಂತ ಅಂದೀನಿ.
ನನಗೆ ರೊಕ್ಕ?
ಹಾಂ.
ಏ, ಆಮೇಲೆ 5 ನಿಮಿಷ ಬಿಟ್ಟು ಕೊಡಾತಿ.
ಏನ ಅವ್ವ ಫೋನ್ ಹಚ್ಚಿಲ್ಲ ಯಾರು?
ಹಾಂ. ಯಾರು ಫೋನ್ ಹಚ್ಚಿಲ್ಲ. ಅವ್ವ.
ಇದು ಹಾಂ, ಫೋನ್ ಹಚ್ತೆ, ಫೋನ್ ಹಚ್ತೆ, ಫೋನ್ ಹಚ್ತೆ, ಫೋನ್ ಹಚ್ತೆ.
ಏ ಬಿಡು, ಸಾಯ್ ಹೊಡ್ದು ಬಿಡವನ.
ಅಲ್ಲ, ಫೋನ್ ಹಚ್ಚಿ ಹೇಳ್ತಾನ ನನ್ನ ಮಗ. ಫೋನ್ ಹಚ್ತೆ, ಫೋನ್ ಹಚ್ಚೆ, ಫೋನ್ ಹಚ್ತೆ, ಫೋನ್ ಹಚ್ಚ, ಫೋನ್ ಹಚ್ಚ ಹಚ್ಚ, ಫೋನ್ ಹಚ್ಚ ಹಚ್ಚ ಮಗ.
ತಡಿ ಮಾಮ, ನೀ ಅವ ಬರ. ನಮ್ಮ ಮಸ್ತೀನಿ. ಹಲೋ.
ಹಲೋ.
ಹಲೋವಾ.
ಹಾ, ಹೇಳಪ್ಪ.
ಇಲ್ಲಿ ಮಾಮನ ಹೊಡೆದು ಸೋಫಾ ಬಡ್ಡಾಗ ಹಾಕ್ಯಾನ.
ಏ ಯವ್ವ, ನೀನು ಹೊಡೆದಾಗೆ ನನ್ನ ಹಾಟ್ಯಾ ಬರ್ತೀನಿ ನಿಂದ್ರಪ್ಪ, ನಾ ಬಂದ್ ಮಾಡ್ತೀನಿ ನಿಂದ್ರ ಅವ್ನ ವಾರಗ.
ನಾ ಒಟ್ಟ ಹೊರಗೆ ಬರಲ್ಲ ಈಗ, ನೀ ಕುಂಡಿ ಸಿಕ್ಕೊಂಬಿದ್ದದ, ಜಲ್ದಿ ಬಾ.
ಬರ್ತೀನಪ್ಪ, ನಿಂದ್ರ, ನನ್ನ ಹಾಟ್ಯನ ಬಂದ್ ಮಾಡ್ತೀನಿ. ನಿನ್ನ ಹೊಡೆದಾಗೆ ನಾ ಮನಿಗೆ ಬಂದ ಕಿಶಿಂದ.
ಹಾಂ.
ಆಯ್ತು ನಿಂದ್ರಪ್ಪ, ಬಂದ್ ನಿಂದ್ರ ಸದ್ದ.
ಜಲ್ದಿ ಬಾ ವಾ, ಬಾಯಿಗೆ ಎಲ್ಲ ಸಿಕ್ಕೊಂಬಿದ್ದದ.
ಕುಂಡಿ ಚಿಕ್ಕ.